Hello, good morning. ಇದೊಂದು ನಂದು ಲೈಫ್ದು ಪ್ರೀಷಿಯಸ್ ವೀಡಿಯೋ ನಾನು ಇವಾಗ ಶೇರ್ ಮಾಡ್ತಿರೋದು. ಸೊ ಎರಡೆರಡು ಕಾರಣ ಇದೆ. ಒಂದು, ವೀಡಿಯೋ ಶೇರ್ ಮಾಡ್ತಿರೋದು ಇದು ಮೆಮೊರಿ ನನ್ನ ಜೊತೆ ಯಾವಾಗಲೂ ಇರಬೇಕಂತ. ಇನ್ನೊಂದು, ಈ ವಿಡಿಯೋ ಶೇರ್ ಮಾಡೋಕ್ಕೆ ಕಾರಣ ಏನು ಅಂತಂದರೆ, ಒಂದು ವಿಷಯ ಬಂದರೆ ಎಷ್ಟು ಕಷ್ಟ ಆಗುತ್ತೆ ಒಬ್ಬರ ಲೈಫಲ್ಲಿ ಡಿಸಿಷನ್ ತೊಗೊಳ್ಳೋದು ಅಂತ ಆ ಥರದ್ದು ಒಂದು ಥಿಂಕಿಂಗ್ ಮೇಲೆ ಮಾಡ್ತಾಯಿದ್ದೀನಿ. ಸೊ ಬೇಸಿಕಲಿ ಬಂದುಬಿಟ್ಟು ಈ ವಿಡಿಯೋ, ನಾವು ಮಂತ್ರಾಲಯಕ್ಕೆ ಹೋಗಿದ್ದು, ನಾನು ಮತ್ತು ನನ್ನ ಮನೆಯವರು ನಾವು ಮಂತ್ರಾಲಯಕ್ಕೆ ಹೋಗಿದ್ದು. ನಾವು ಮಂತ್ರಾಲಯಕ್ಕೆ ಹೋಗಿದ್ದು December twenty third, actually year ಬಂದುಬಿಟ್ಟು ಟ್ವೆಂಟಿ ಥರ್ಡ್. ಸೊ ಅವತ್ತಿಂದ ಇವತ್ತಿನ ತನಕ ವೀಡಿಯೋ ಯಾಕೆ ಹಾಕೋಕ್ಕಾಗಿಲ್ಲ ಅಂದರೆ ಅದನ್ನೇನು ನನಗೆ ಗೊತ್ತಿಲ್ಲ. ಸೊ ಇವಾಗ ನಮ್ಮಲ್ಲೊಂದು ನಂಬಿಕೆ ಇದೆ, rayaru ಮನಸ್ಸು ಮಾಡಿದ್ರೆ ಮಾತ್ರ ನಾವು ಅಲ್ಲಿ ಹೋಗೋಕ್ಕೆ ಸಾಧ್ಯ, ನಿಜವಾಗ್ಲೂ ನಾವು rayaರನ್ನ ಆರಾಧಿಸಿದ್ದೇ ಹೌದಾದರೆ rayaru ನಮ್ಮನ್ನು ಕರ್ಸ್ಕೊತಾರೆ ಅಂತ ಹೇಳಿ ಅಂತ. ಅದನ್ನು ನಂಬಿರೋ ಕ್ಯಾಟಗರಿನೇ ನಂದು. ಸೊ ನಾವು ಅಂತೂ ಫೈನಲಿ ಡಿಸೈಡ್ ಮಾಡಿದ್ವಿ, ರಜೆ ಎಲ್ಲ ಹಾಕಿ ಆಫೀಸ್ನ ಎಲ್ಲ ಮ್ಯಾನೇಜ್ ಎಲ್ಲ ಮಾಡಿಕೊಂಡು ಅಂತೂ ಫೈನಲಿ ಹೊರಟ್ವಿ. ಸೊ ನಾವು ಹೊರಟಿದ್ದು twenty fourth December two thousand twenty three ಹೊರಟ್ವಿ. ಸೊ ಇವಾಗ ಏನು ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಬ್ಯೂಟಿಫುಲ್ ವ್ಯೂ ಅಂತ ನನಗೆ ಅನಿಸ್ತಿದೆ. ರೋಡ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ವೆಲ್ ಮೈಂಟೈನ್ಡ್ ಅಂತ ಹೇಳಿ ಅಂತ. ಸೊ ವ್ಯೂವರ್ಸ್ಗೂ ಈ ರೋಡ್ ಈ ತುಂಬ ಜನ ಟ್ರಾವೆಲ್ ಮಾಡಿರ್ತೀರಾ, ತುಂಬ ಜನ ಹೋಗಿರ್ತೀರಾ ಕೂಡ. ಹೋಗದೆ ಇರೋರಿಗೆ ಇದು ನೋಡಲಿ ಅಂತ ಹೇಳಿ ಅಂತ ಅಂತ. ಸೊ ನನಗೆ ತುಂಬ ಇಷ್ಟ ಆಗಿದ್ದ ಬೆಸ್ಟ್ ಪಾರ್ಟ್ ಅಂದರೆ ರೈಟ್ ಸೈಡಲ್ಲಿ ಕಾಣ್ತಿರೋ ಫ್ಲವರ್ಸ್. ನಾನು ಎಷ್ಟೊಂದು ಸಲ ನಮ್ಮ ಮನೆಯವ್ರಿಗೆ ಹೇಳಿದೆ, ನಿಲ್ಲಿಸಿ ಒಂದಿಷ್ಟು ಗಿಡ ತೊಗೊಂಡೋಗೋಣ ನಾವು ಅಂತ ಅಂತ. ಸೊ ಅದು ಬಿಸಿಲು ತುಂಬ ಇರಬೇಕು ಆ ಗಿಡಕ್ಕೆ ಅಂತ ಹೇಳ್ತಾರೆ, ಬಟ್ ಎಷ್ಟು ಚೆನ್ನಾಗಿದೆ, ಒಂದು ಫೋರ್ ಫೈವ್ ಕಲರ್ಸ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ರೋಡ್ನ ಎಂಜಾಯ್ ಮಾಡ್ತಿದ್ದೀರಾ ಅಂತ ಅಂದ್ಕೊತೀನಿ. Almost one and half years ಆಗೋಗಿದೆ. ಸೊ ಅಷ್ಟೊಂದು ಕರೆಕ್ಟಾಗಿ ನೆನಪಿಲ್ಲ ಎಲ್ಲಿ ಏನು ನೋಡಿದೆ ಅಂತ ಹೇಳಿ ಅಂತ ಅಂತ. ಬಟ್ ಈ ಕಲ್ಲು, ಆ ಕಲ್ಲಿನ ಕೋಟೆ, ಸೊ ಅವೆಲ್ಲ ತುಂಬಾ ಚೆನ್ನಾಗಿದೆ. ಇವಾಗ ಒಂದು ಸ್ವಲ್ಪ ನಮ್ದು ಹೈವೇ ಮುಗೀತು, ಬಳ್ಳಾರಿಗೆ ಎಂಟ್ರಿ ಕೊಟ್ಟಿದ್ದೀವಿ. ಹಾಗೆ ತಿಂಡಿ ತಿನ್ನೋಣ ಅಂತ, because ನಾವು ಹೊರಟಾಗ ಮನೆಯಿಂದ it's four forty five ಅಷ್ಟೇ. ಸೊ ಫೋರ್ ಫೋರ್ಟಿ ಫೈವ್ ಏನು ತಿಂಡಿ ತಿನ್ನೋಣ. ಸೊ ಅಲ್ಲಿ ಹೋಗಿ ಚೆನ್ನಾಗಿರೋ ಇಡ್ಲಿ ವಡೆ ಮತ್ತು ಮಸಾಲೆ ದೋಸೆ ತಿಂದ್ವಿ. ಹಾಗೆ ಟರ್ನ್ ಆಗುವಾಗ ಒಂದು ಹನುಮಂದು ಸ್ಟ್ಯಾಚು ಇದೆ, ತುಂಬ ಚೆನ್ನಾಗಿದೆ. ಸೊ ಈ ಸ್ಟ್ಯಾಚು ಹತ್ರನೇ ಆ್ಯಕ್ಚುಲಿ ನಾವು ಕ ಟರ್ನ್ ತೊಗೊಬೇಕು. ಅದೇ ನಮಗೆ ಮೇಯ್ನ್, ಅಂದರೆ ಬಳ್ಳಾರಿಯಿಂದ ಹೋಗೋ ಇದಕ್ಕೊಂದು ಲ್ಯಾಂಡ್ ಮಾರ್ಕ್ ಥರ ಇದಾಗತ್ತೆ. ಸೊ ಇದು ಗೊತ್ತೇ ಇದೆ ನಿಮಗೆ, ಮಂತ್ರಾಲಯಕ್ಕೆ ನಾವು ಹೋಗ್ತಾ ಇರೋದು, ಇದು ರಾಯಚೂರಲ್ಲಿರೋದು, ಆಂಧ್ರ ಬಾರ್ಡ್ರು. ಸೊ ಇಲ್ಲಿ ಭಾಷೆ ಬದಲು ಜನದ್ದೇನೋ ರಿಚುವಲ್ಸ್ ಎಲ್ಲ ಬೇರೆ ಇರುತ್ತೆ, ಬೆಳೆ ಬೇರೆ. ಸುತ್ತ ನೋಡಿದ್ರೆ ಬರೀ ಮೆಣಸಿನ್ಕಾಯಿ, ಅದು ಚೆನ್ನ ಚೆನ್ನಾಗಿರೋ ಮೆಣಸಿನ್ಕಾಯಿಗಳು. ಕೆಂಪು ಕೆಂಪಗೆ ಬೇಕಾ, ಹಸಿರು ಹಸಿರು ಬೇಕಾ ಅಂತ ಹೇಳಿ ಅಂತ. ಯಾಕಂದರೆ ನಮ್ಮ ಸೈಡೆಲ್ಲ ಮೆಣಸಿನ್ಕಾಯಿ ಅಷ್ಟೊಂದು ಬೆಳೆಯಲ್ಲ, ಇಲ್ಲಿ ತುಂಬಾ ಚೆನ್ನಾಗಿತ್ತು. ಇವಾಗ ನಾನು ತೋರಿಸ್ತಿರೋದೆಲ್ಲ ಕಿಲೋಮೀಟರ್ ಕಲ್ಲುಗಳು, ಗೊತ್ತಲ್ವ, ಒಂದು ಇಷ್ಟು ಕಿಲೋಮೀಟ್ರ್ ಅಂತ. ಒನ್ ಒನ್ ಕಿಲೋಮೀಟ್ರ್ ರೀಚ್ ಆದಷ್ಟು ತುಂಬ ಖುಷಿ. ಫೈನಲಿ ನಾವು ಮಂತ್ರಾಲಯಕ್ಕೆ ಮಂತ್ರಾಲಯದ ಊರಿಗೆ ಎಂಟ್ರಿ ಕೊಟ್ವಿ. ಸೊ ಬಂದ ಕೂಡಲೇ ಆ್ಯಕ್ಚುಲಿ ಫಸ್ಟ್ ಗೊತ್ತಾಗಿಲ್ಲ ಕರೆಕ್ಟಾಗಿ, ಲೊಕೇಶನ್ ಹಾಕ್ಕೊಂಡು ಬಂದ್ರೂ ನಾವು ಅಲ್ಲೇ ಟರ್ನ್ ಆದ್ವಿ. ನಮ್ಗೆ ಅಲ್ಲೇ ಇದಿರೋದು ದೇವಸ್ಥಾನ ಇರೋದು, ಮಠ ಇರೋದು, ಹೋಗ್ಬೋದು ಅಂತ ಫಸ್ಟ್ ಟೈಮ್ ಹೋಗಿರೋದಕ್ಕಿಂತ ಸ್ವಲ್ಪ ಗೊತ್ತಾಗಲಿಲ್ಲ. ಫೈನಲಿ ನಾವು ಮಠದ ಎದುರಿಗೆ ಬಂದ್ವಿ. ಸೊ ನಾವು ಹೋಗಿರೋದು ತ್ರೀ ಫೋರ್ ಡೇಸ್ ವೀಕೆಂಡ್ ಇದ್ದಿದ್ದರಿಂದ ಸೊ ರೂಮ್ಸ್ ಎಲ್ಲೂ ಸಿಕ್ಕಲೇ ಇಲ್ಲ. ಫಸ್ಟಿಗೆ ಹುಡುಕಿ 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 ಮಠದ ರೂಮ್ಸ್ ಯಾವುದು ಖಾಲಿ ಇರಲಿಲ್ಲ. ಹೋಟೆಲ್ ರೂಮ್ಸ್ ಯಾವುದು ಸರಿಯಾಗಿ ಗೊತ್ತಾಗ್ತಿಲ್ಲ. ಸೇಫ್ಟಿ ಚೆಕ್ ಮಾಡಬೇಕು, ಆನ್ಲೈನಲ್ಲಿ ಎಲ್ಲದು ಫಿಲ್ ಅಂತ ಆಗಿದೆ ಅಂತ ತೋರಿಸುತ್ತೆ. ಸೊ ಫೈನಲಿ ಏನಾದರೂ ಆಗಲಿ ಅಂತ ಕಾರ್ ಸೈಡಿಗೆ ಹಾಕಿ ಫಸ್ಟ್ ಮಠಲ್ಲಿ ಹೋಗಿ ಬರೋಣ, ಮಠದೊಳಗೆ ಹೋಗಿ ಆಮೇಲೆ ಏನಾದರೂ ರೂಮ್ ಸಿಕ್ಕಿಲ್ಲ ಅಂದರೆ ವಾಪಸ್ಸಾದರೂ ಹೊರಡೋಣ ಅಂತ ಹೇಳಿ ಅಂತ ಫಸ್ಟಿಗೆ ನಾನು ನನ್ನ ಹಸ್ಬೆಂಡ್ ಡಿಸೈಡ್ ಮಾಡಿ ಮಠದೊಳಗೆ ಹೋದ್ವಿ. ಆ ಮಠದೊಳಗೆ ಹೋಗುವಾಗ ಆಗೋ ಆನಂದ ಎಲ್ಲ ದೇವಸ್ಥಾನದೊಳಗೆ ಹೋದ್ರೂ ಆಗತ್ತೆ, ನಾನು ಆ ಥರ ಹೇಳ್ತಾ ಇಲ್ಲ. ಆದರೆ ರಾಯರ ಮಠಕ್ಕೆ ಹೋಗುವಾಗ ಆಗೋ ಒಂದು ಫೀಲ್ ತುಂಬ ಚೆನ್ನಾಗಿರತ್ತೆ ಅಂತ ನನಗನ್ಸುತ್ತೆ. ನಾನಂತೂ ತುಂಬಾ ಖುಷಿಯಾಗಿದ್ದೆ. ಎಲ್ಲಿ ನಮಗೆ ಹೋಗೋಕ್ಕೆ ಆಗಲ್ವೇನೋ ರಾಯರ ಮಠಕ್ಕೆ ಅಂತ ಅನ್ನೋ ಫೀಲ್ ಇತ್ತು. ಸೊ ಅಂಥ ಫೀಲಿಂದ ನಾವೀಗ ರಾಯರ ಮಠದಲ್ಲಿ ಇದ್ದೀವಿ ಅಂತ ಹೇಳೋಕ್ಕೆ ತುಂಬಾ ಖುಷಿ ಆಗ್ತಿತ್ತು. ಅಂತೂ ನಾವು ರಾಯರ ಮಠ ರೀಚ್ ಆದ್ವಿ. ರಾಯರ ಮಠ ರೀಚ್ ಆಗಿ ಇವಾಗ ಒಳಗಡೆ ಹೋಗ್ಬೇಕೋ ಬೇಡೋ ಅಂತ ಡಿಸೈಡ್ ಮಾಡಬೇಕು ಅನ್ನೋಷ್ಟರೊಳಗಡೆ ನಾವು ಮತ್ತೆ ಯೋಚನೆ ಮಾಡಿದ್ವಿ, ಸೊ ನೀವೇ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀವಲ್ವ ಅಂತ. ಆಮೇಲೆ ರಾಯರ ಹತ್ರ ರಾಯರೇ ಒಂದು ರೂಮ್ ಕೊಡಿಸಿ ಅಂತ ಹೇಳಿ ಕೇಳಿ ಬ್ಲೆಸ್ ಮಾಡಿಕೊಂಡು ಬೇಡ್ಕೊಂಡು ದೇವರೇ ಅಂತೂ ನಮಗೊಂದು ರೂಮ್ ಸಿಕ್ತು ಅಂತ ಆಯಿತು ಫೈನಲಿ. ಇದು ದೇವಸ್ಥಾನ ಮಠ ಅಂತ ಅನ್ನೋದಕ್ಕಿಂತ ನೆಮ್ಮದಿ ಜಾಗ ಅಂತ ಅನ್ಬೋದು. ಸೊ ಅಷ್ಟೊಂದು ಕಷ್ಟಪಟ್ಟು ಹೋಗಿದ್ದೀವಿ, ಮೆಮೊರೀಸ್ ಮಿಸ್ ಮಾಡ್ಕೊಳಕ್ಕಾಗಲ್ಲ ಅಂತ. ಶ್ಯಾಡೋಸ್ದು ಫೋಟೋ, ಶ್ಯಾಡೋಸ್ದು ವೀಡಿಯೋ, ನಂದು photo video. First of all ನನಗೆ ಫೋಟೋ ಮತ್ತು ವೀಡಿಯೋಸ್ ಅಂದರೆ ತುಂಬ ಇಷ್ಟ. ಇದಾದಮೇಲೆ ನಾವು ಅಲ್ಲಿಂದ ದಾರಿ ಬದಿ ಏನೇನು ತಿನ್ಬೋದು, ಏನೇನು ಕುಡಿಬೋದು ಅಂತ. ಯೂಶ್ವಲಿ ನಮಗೆ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಸೋಡಾ ಅಂದರೆ ತುಂಬ ಇಷ್ಟ. ಅದನ್ನು ಟ್ರೈ ಮಾಡಿದ್ವಿ, ಗೋಲಿ ಬಜೆ ಟ್ರೈ ಮಾಡಿದ್ವಿ, ಚುರುಮುರಿ ಟ್ರೈ ಮಾಡಿದ್ವಿ. ಸೊ ಆಲ್ಮೋಸ್ಟ್ ಎಲ್ಲ, ಯಾಕಂದರೆ ರೂಮ್ ಸಿಕ್ತು ಅನ್ನೋ ಖುಷಿಗೆ ಏನಾದರೂ ಮಾಡ್ಬೋದು ಅಂತ ಹೇಳಿ. ರೂಮ್ ಬಗ್ಗೆನೂ ಒಂದು ತುಂಬ ಖುಷಿ ಆಗ್ಬೇಕು ನಮಗೆ, ಯಾಕಂದರೆ ಫ ತುಂಬ ಲಾಸ್ಟಿಗೆ ಸಿಕ್ತು ರೂಮು. ಆದ್ರೂ ಈ ರೂಮಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದ್ರೆ, ಈ ರೂಮ್ ಬೋರ್ಡಲ್ಲಿ ಒಂದು ದೇವ್ರ ವಿಗ್ರಹ ಇದೆ. ಅದೇನು ವಿಗ್ರಹ ಅಂತ ಹೇಳಿದ್ರೆ ನಮ್ಮ ಮನೆ ದೇವರು ಲಕ್ಷ್ಮೀ ನರಸಿಂಹಂದು. ಸೊ ಫ್ರೆಶ್ ಅಪ್ ಆದ್ವಿ, ಶಾಪಿಂಗ್ ಎಲ್ಲ ಮಾಡಿದ್ವಿ ಅಲ್ವಾ, ಎಲ್ಲ ಇವು ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ರೆಡಿ ಆದ್ವಿ. ರೆಡಿಯಾಗಿ ಇವಾಗ ಅಲ್ಲಿ ಈವ್ನಿಂಗ್ ಅಷ್ಟೊತ್ತಿಗೆ ಪಲ್ಲಕ್ಕಿ ಸೇವೆ ಅಂತ ನಡೆಯುತ್ತೆ, ಅದು ನೋಡೋಕೆ ತುಂಬ ಚೆನ್ನಾಗಿರತ್ತೆ. ಸೊ ನಮ್ಮದು ಹೋಟೆಲ್ ಓನರ್ ಕೂಡ ಅದನ್ನೇ ಹೇಳಿದ್ರು, ಬೇಗ ಹೋಗಿ ಚೆನ್ನಾಗಿರತ್ತೆ ಸಂಜೆ ವೀವೆಲ್ಲ ಅಂತ ಹೇಳಿ ಅಂತ. ಸೊ ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟು ಸಂಜೆ ವೀವಲ್ಲಿ ಹೆಂಗೆ ಕಾಣುತ್ತೆ ನಮ್ಮ ಮಠ ಅಂತ ನೋಡಿ ಅಲ್ಲಿಗೆ ಬಂದಿದ್ದೀವಿ ಇವಾಗ. ಸೊ ತುಂಬಾ ಕ್ರೌಡ್ ಇದೆ, ಆದರೂ ನಾವು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ್ವಿ.
ಫೈನಲಿ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಮಂತ್ರಾಲಯದಲ್ಲೇ ತಿಂಡಿ ಎಲ್ಲ ತಿಂದ್ವಿ. ಇವಾಗ ರೂಮ್ ಚೆಕ್ಔಟಿಗೆ ಬಂದಿದ್ದೀವಿ. ರೂಮಲ್ಲೂ ಒಂದೆರಡು ಫೋಟೋಸ್ ಇರಲಿ, ರೂಮ್ ವ್ಯೂ ಅಂತ ಹೇಳಿ ಅಂತ ಇಲ್ಲಿಂದ ದೇವಸ್ಥಾನ ಹೆಂಗೆ ಕಾಣುತ್ತೆ ಅಂತ ಒಂದು ನಾಲ್ಕು ಫೋಟೋಸ್ ಎಲ್ಲ ತೊಗೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ನಾವು ಹೊರಟಿದ್ದು ಆದಿ ಮಂತ್ರಾಲಯ ಅಂತ ಹೇಳ್ತಾರಲ್ಲ ಅಲ್ಲಿಗೆ. ಆದಿ ಈ ಮಂತ್ರಾಲಯಕ್ಕೆ ಹೋದವರು ಆದಿ ಮಂತ್ರಾಲಯಕ್ಕೆ ಹೋಗಿಲ್ಲ ಅಂದರೆ ಪುಣ್ಯನೇ ಇಲ್ಲ ಅಂತ ಬಲ್ಲೋರು ಹೇಳ್ತಾರೆ. ಸೊ ನಾವು ಆ ಮಾತನ್ನು ನಂಬಿದ್ದೀವಿ. ಸೊ ಅಲ್ಲಿಗೆ ಹೋಗೋಣ ಅಂತ ನಮಗೂ ಆಸೆ ಆಯಿತು. ಸೊ ನೀವು ಟಿಫನ್ ಎಲ್ಲ ಇಲ್ಲೇ ಆಗಿತ್ತು. ಆರಾಮ್ಸೆ ಅಲ್ಲಿಂದ ಲೊಕೇಶನ್ ಹಾಕ್ಕೊಂಡು ಹೊರಟ್ವಿ. ಟ್ರಾಫಿಕ್ ಸ್ವಲ್ಪ ಜಾಸ್ತಿನೇ ಇತ್ತು. ಈ ಗಂಡಸರು ಡ್ರೈವ್ ಮಾಡುವಾಗ ಈಗ ನಾವು ಡ್ರೈವ್ ಮಾಡ್ತಿರಲ್ಲ ಅಲ್ವಾ, ಎರಡೆರಡು ಸ್ಟೇರಿಂಗ್ ಇರಲ್ಲ, ಆದರೂ ನಮಗೆ ಬೈಯೋದು ಮಾತ್ರ ಬಿಡಲ್ಲ. ಸೊ ನನ್ನ ಹಸ್ಬೆಂಡು ಅದೇ ಥರ. ಸೊ ಈ ಬ್ರಿಡ್ಜ್ ತುಂಬಾ ಚೆನ್ನಾಗಿ ಫೀಲ್ ಆಗ್ತಿತ್ತು, ಅದಕ್ಕೆ ಇದ್ರದ್ದು ಒಂದು ವೀಡಿಯೋ ಮಾಡ್ತಾಯಿದ್ದೆ. ಇದ್ರದ್ದೇ ಅಂತ ಅಲ್ಲ, ಯೂಶ್ವಲಿ ರೋಡ್ ಎಲ್ಲದು ವೀಡಿಯೋ ಮಾಡಿದ್ದೆ. ಯಾಕಂದರೆ ನಾನು ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದು ಈಚ್ ಆ್ಯಂಡ್ ಎವ್ರಿ ಮೂಮೆಂಟು ನನಗೆ ನೆನಪಲ್ಲಿರಬೇಕು. ನೆಕ್ಸ್ಟ್ ಈ ವಿಡಿಯೋ ನಾನು ನೋಡಿದಾಗ ಅಟ್ಲೀಸ್ಟ್ ನನಗೆ ತುಂಬ ಖುಷಿ ಆಗಬೇಕು, ನಾವು ಹೋಗಿ ಬಂದಿದ್ದು ಫೀಲ್ ಆಗಬೇಕು ಅಂತ ಹೇಳಿ ಅಂತ. ಸೊ ನಿಮಗೂ ಅನಿಸ್ತಿರ್ಬೋದು ಈ ಬ್ರಿಡ್ಜ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಅಂತ. ಸೊ ಅಲ್ಲಿಂದ ನಾವು ಆದಿ ಮಂತ್ರಾಲಯಕ್ಕೆ ಹೋದ್ವಿ. ಎಂಟ್ರೆನ್ಸ್ ಇದು ಆದಿ ಮಂತ್ರಾಲಯದ್ದು. ಸೊ ಆದಿ ಮಂತ್ರಾಲಯ ತುಂಬಾ ಚೆನ್ನಾಗಿದೆ, ನೀವು ಕೂಡ ಮಿಸ್ ಮಾಡದೆ ಹೋಗಿ. rayaru ವಿಶ್ರಾಂತಿ ಪಡೀತಿದ್ದ ಸ್ಥಳದಿಂದ ಹಿಡಿದು rayaru ಪ್ರತಿಯೊಂದು ಜೀವನದ ಘಟನೆಯೂ ಇಲ್ಲಿ ಫೋಟೋಸ್ ಮಾಡಿ ಹಾಕಿದ್ದಾರೆ. ಸೊ ಆ ಜಾಗ ಎಲ್ಲ ನೋಡಿ ಅಲ್ಲಿಗೆಲ್ಲ ನಮಸ್ಕಾರ ಮಾಡಿ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ. ಆ ಒಂದು ರಾಯರ ಘಟನೆನ ನಾವು ನೋಡ್ತೀವಿ ಅಂತ ಹೇಳಿದಾಗ ಅವ್ರು ಹುಟ್ಟಿದ ಜಾಗ, ಹುಟ್ಟಿದ ಸ್ಥಳ ಅದೆಲ್ಲ ನೋಡಿ ತುಂಬಾ ಖುಷಿಯಾಯಿತು. ಈ ಊರಿಗೆ, ಈ ಜಾಗಕ್ಕೆ ಆದಿ ಮಂತ್ರಾಲಯ ಅಂದರೆ ಬಿಚ್ಚಾಲೆ ಜಪ್ಪದ ಕಟ್ಟೆ ಅಂತ ಹೇಳಿ ಅಂತ ಹೇಳ್ತಾರೆ. ಸೊ ನೀವು ಹೋದರೆ ಮಿಸ್ ಮಾಡದೆ ಹೋಗಿ, ಹೋಗದೆ ಇರೋರು ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಫೋಟೋಸ್ನೂ ಓದೋಕ್ಕಾಗಿಲ್ಲ, ಸ್ವಲ್ಪ ಫೋಟೋಸ್ ಓದಿದ್ವಿ. ಸೊ ಅದು ಅಟ್ಲೀಸ್ಟ್ ವೀಡಿಯೋ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಫ್ರೀ ಇದ್ದಾಗೆಲ್ಲ ಓದ್ಬೋದು ಅಂತ. ಅಲ್ಲಿಂದ ವಾಪಸ್ ಬರ್ತಾ ಆಲ್ಮೋಸ್ಟ್ ಎಲ್ಲದನ್ನೂ ಓದ್ಕೊಂಡು ಬಂದ್ವಿ. ಇದಾದ್ರ ಮೇಲೆ ಇಲ್ಲೊಂದು ಒಳಗಡೆ ಒಂದು ನಾಗರಕಲ್ಲಿದೆ. ಇದು ಅಷ್ಟೇ, ಈ ನಾಗರಕಲ್ಲು ಎದುರಿಗೆ ಏನಾದರೂ ಕುತ್ಕೊಂಡು ನೀವು ಬೇಡ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮದು ಬಯಕೆ ಈಡೇರತ್ತೆ ಅಂತ. ಇಲ್ಲಿಂದ ಸ್ಪೆಷಲ್ ಏನು ಅಂದರೆ ಪೇರಲೆ ಹಣ್ಣು. ಅಲ್ಲಿ ಫ್ರೆಶ್ ಪೇರಲೆ ಹಣ್ಣು ಮಾರ್ತಾರೆ. ಸೊ ಇದು ಬಂದುಬಿಟ್ಟು ಅಲ್ಲಿದು ನದಿ ತೀರ, ಆ ದೇವಸ್ಥಾನದ ನದಿ ತೀರ. ನೋ ನೀರು ಸ್ವಲ್ಪ ಕಡಿಮೆನೇ ಇತ್ತು, ಡಿಸೆಂಬರ್ ಟೈಮ್ ಅಲ್ವಾ, ಹಾಗಾಗಿ. ಸೊ ಬಟ್ ನೋಡೋಕ್ಕೆ ಸ್ವಲ್ಪ ಚೆನ್ನಾಗೇ ಇತ್ತು. ಈ rayaru ವಿಶ್ರಾಂತಿ ಪಡೀತಿದ್ದ ಸ್ಥಳದಿಂದ ಸ್ವಲ್ಪ ಜ ಮುಂದೆ ಇದೆ.
ಈ ನದಿ ತೀರ. ಅದರ ನೆಕ್ಸ್ಟ್ ಬಂದ್ಬಿಟ್ಟು ನಮಗೆ ಜಪ್ಪದ ಕಟ್ಟಿ. ಈ ಜಪ್ಪದ ಕಟ್ಟಿ ಇಲ್ಲಿ ಅಪ್ಪಣ್ಣ rayaru ಇದ್ದರು ಅಂತ ಹೇಳಿ ಅಂತ ಅಂತ ಇದಕ್ಕೆಲ್ಲ ತುಂಬಾ ಪ್ರತೀತಿ ಇದೆ. ಇದನ್ನೊಬ್ರು ಭಟ್ರು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ನಮಗೆ, ಇಲ್ಲಿ ಏನಿದೆ, ಏನಾಗ್ತಿದೆ, ಏನಾಯಿತು, ಆದಿ ಮಂತ್ರಾಲಯ ಅಂದರೆ ಏನು ಅಂತ ಹೇಳಿ ಅಂತ. ಕೈಲಾದ ರೇಂಜ್ಗೆ ಕ್ವಾಲಿಟಿ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಆ್ಯಡ್ ಮಾಡಿದ್ದೀನಿ, ನೀವು ಕೂಡ ಕೇಳಿಸ್ಕೊಬೋದು ಈ ವಿಡಿಯೋದಲ್ಲಿ ಅದನ್ನು. ಸೊ ಈ ನದಿ ತೀರದಲ್ಲಿ ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಆ ನದಿಗೂ ಹೋಗೋಕ್ಕೂ ಎಲ್ಲ ಬಿಡ್ತಾರೆ.
ಭಿಕ್ಷಾಲಯ ಅಂತ ಹೇಳ್ತಾರೆ. ಊರ ಹೆಸರು ಭಿಕ್ಷಾಲಯ. ಭಿಕ್ಷಾಲಯ ಅರ್ಥ ಏನಪ್ಪಾ ಅಂದ್ರೆ ಬೆಂಕಿ ಇಲ್ದೇನೆ ಅನ್ನ ಮಾಡೋದು. ಆಕ್ಚುಲಿ ಯಾರ ಕೈಲಿ ಮಾಡೋಕ್ ಆಗೋದಿಲ್ಲ. ಅಪ್ಪಣ್ಣ ಹತ್ರ ಮಾಡ್ತೀವಿ ತೋರ್ಸಿದ್ರು. ಅಪ್ಪಣ್ಣ ಹತ್ರ ಯಾರಂದ್ರೆ ರಾಘವೇಂದ್ರ ಸ್ವಾಮಿ ಅವರ ಶಿಷ್ಯರ ಪೂಜ್ಯ ರಾಘವೇಂದ್ರ ಮಂತ್ರ ಬರುತ್ತಲ್ವಾ, ಆ ಮಂತ್ರ ಬರೆದ ಮಹಾನುಭಾವರೇ ಅಪ್ಪಣ್ಣಾಚಾರ್ಯ. ಬೆಂಕಿ ಇಲ್ದೇನೆ ಅನ್ನ ಹೇಗಂದ್ರೆ, ಅಪ್ಪಣ್ಣಾಚಾರ್ಯ ಕಾಲದಲ್ಲಿ ಗುರುಕುಲ ಇತ್ತು. ಗುರುಕುಲ ನಿಮ್ಗೆ ಗೊತ್ತಲ್ಲ. ಆ ಗುರುಕುಲದಲ್ಲಿ ಮಕ್ಕಳು ಪಾಠದ ನಂತರ ಈ ಊರ್ಲ ಕಡೆ ಹೋಗಿ ಭೌತಿ ಭಿಕ್ಷಾ ಅಂದ್ರೆ ಭಿಕ್ಷೆ ತಗೊಂಡು ಬರ್ತಾ ಇದ್ರು. ಬಂದಿರತಕ್ಕಂಥ ಅಕ್ಕಿ ಬೆಳೆನ ಒಂದು ಬಟ್ಟೆ ಗಂಟಲ್ಲಿ ಕಟ್ಟಿ ಈ ಬೃಂದಾವನ ಕಾಣ್ತಾ ಇದೆ ನಿಮ್ಗೆ. ಅದರ ಹಿಂದೆ ಅಪ್ಪಣ್ಣಾಚಾರ್ಯ ಕಾಲದಲ್ಲಿ ದೊಡ್ಡ ಅರಳಿ ವೃಕ್ಷ ಆಯ್ತು. ಆ ವೃಕ್ಷ ಈಗೆಲ್ಲ ಬಿದ್ದೋಗಿದೆ. ಆ ವೃಕ್ಷಕ್ಕೆ ರಂಬೆಗೆ ತೂಗಿ ಹಾಕ್ತಾರೆ. ಆಮೇಲೆ ಅಪ್ಪಣ್ಣಾಚಾರ್ಯ ಏನ್ ಮಾಡ್ತಾರೆ, ಉಗ್ರ ನರಸಿಂಹ ಸ್ವಾಮಿ ಪೂಜೆ ಮಾಡಿ ಇಲ್ಲಿ ಆಂಜನೇಯ ಸ್ವಾಮಿ ಕಾಣ್ತಾ ಇದೆಯಾ, ಇದೇ ಆಂಜನೇಯ ಸ್ವಾಮಿ ಅಪ್ಪಣ್ಣಾಚಾರ್ಯ ಪೂಜೆ ಮಾಡಿ ಅಭಿಷೇಕ ಮಾಡ್ತಾರೆ. ಅಭಿಷೇಕ ಮಾಡಿರ್ತಕ್ಕಂಥ ತೀರ್ಥವನ್ನ ಅಪ್ಪಣ್ಣಾಚಾರ್ಯಗೆ ಪ್ರೋಕ್ಷಣೆ ಮಾಡ್ತಾ ಬಿಸಿ ಬಿಸಿಯಾಗಿ ಅನ್ನ ಆಗ್ತಾ ಇತ್ತು. ಆ ತಾಣಕ್ಕೆ ಭಿಕ್ಷಾಲಯ ಅಂದ್ರೆ ರಾಘವೇಂದ್ರ ಸ್ವಾಮಿ ಅವರು ಇಲ್ಲಿ ಬಂದು ಹದಿಮೂರು ವರ್ಷಗಳ ಕಾಲ ಇಲ್ಲೇ ಇದ್ರು ಅಪ್ಪಣ್ಣಾಚಾರ್ಯ ಜೊತೆಯಲ್ಲೇ. ಆ ಹದಿಮೂರು ವರ್ಷ ಇದ್ದ ಕಾಲದಲ್ಲಿ ಈ ಬೃಂದಾವನ ಕಾಣ್ತಾ ಇದೆ ನಿಮಗೆ. ಈ ಜಾಗದಲ್ಲಿ ಸಾಕ್ಷಾತ್ rayaru ಕೂತ್ಕೊಂಡ್ಬಿಟ್ಟು ಹದಿಮೂರು ವರ್ಷಗಳ ಕಾಲ ಹೋಮ ಜಪ ತಪ ಮಾಡ್ತಕ್ಕಂಥ ಸ್ಥಳ. ಇದಕ್ಕೊಂದು ಮಾಮೂಲಿ ಜಾಗ ಅನ್ಕೋಬೇಡಿ, ತುಂಬಾ ಜಾಗೃತವಾದ ಸ್ಥಳ ಇದು. ಈ ನೀವು ನೋಡ್ತಕ್ಕಂಥ ಬೃಂದಾವನ ಅಪ್ಪಣ್ಣಾಚ ಬೃಂದಾವನ ಅಲ್ಲ ಇದು. ಅಪ್ಪಣ್ಣಾಚ ಪ್ರತಿಷ್ಠಾಪನೆ ಮಾಡಿದ rayaru ಬೃಂದಾವನ. ಇವತ್ತಿಗೂ ಬೆಳಗ್ಗೆ ನಾಲ್ಕೂವರೆ ಸುಮಾರು ಅಪ್ಪಣ್ಣಾಚಾರ್ಯ ಮತ್ತು rayaru ಇಲ್ಲಿ ಬಂದು ಇವತ್ತಿಗೂ ಸ್ನಾನ ಮಾಡಿ ಹೋಗ್ತಾರೆ ಅಂತ ಪ್ರತೀತಿ ಇದೆ. ನೀವೆಲ್ಲ ಟಿವಿ ಸೀರಿಯಲ್ ನೋಡಿರ್ಬೋದು, ಅಪ್ಪಣ್ಣಾಚಾರ್ಯ ಬರ್ತಾ ಇರ್ತಾರೆ, ನದಿ ಎಲ್ಲ ದಾರಿ ಬಿಟ್ರೆ ನೋಡಿರ್ಬೋದು. ಆ ಜಾಗ ಇದೇ ಜಾಗನೇ. ಇಲ್ಲಿಂದ ಅಪ್ಪಣ್ಣಾಚಾರ್ಯ ಮಂತ್ರಾಲಯಕ್ಕೆ ಹೋದ್ಮೇಲೆ ಮಂತ್ರಾಲಯ ಬೃಂದಾವನ ಕಂಪ್ಲೀಟ್ ಆಗಿ ಮುಗ್ದೋಗಿರುತ್ತೆ. ಆ ಬೃಂದಾವನದ ಕ್ಷಣವೇ ಅಪ್ಪಣ್ಣಾಚಾರ್ಯ ಮೂರು ಚೌಕ್ ಕೆಳಗಡೆ ಬೀಳ್ತಾರೆ. ಆಗ ರಾಘವೇಂದ್ರ ಸ್ವಾಮಿ ಅವರು ಬೃಂದಾವನ ಒಳಗಿಂದ ಹೇಳ್ತಾರೆ, ಅಪ್ಪಣ್ಣ ಪ್ರತಿನಿತ್ಯ ನನ್ನ ದರ್ಶನಕ್ಕೆ ಮಂತ್ರಾಲಯಕ್ಕೆ ಬರಬೇಡ, ನಾನು ಹದಿಮೂರು ವರ್ಷಗಳ ಕಾಲ ಇಲ್ಲಿ ಕೂತ್ಕೊಂಡು ಹೋಮ ಜಪ ತಪ ಮಾಡ್ತಾ ಇದ್ದ ಭಿಕ್ಷಾಲಿ ಒಳಗೆ. ಆ ಜಾಗದಲ್ಲಿ ಬೃಂದಾವನ ಪ್ರತಿಷ್ಠಾಪನೆ ಮಾಡು, ನಿನ್ನ ಜಾಗಕ್ಕೆ ನಾನೇ ಬರ್ತೇನೆ ಅಂತ ಹೇಳಿದಾಗ ತಿರ್ಗಾ ಅಪ್ಪಣ್ಣಾಚಾರ್ಯ ಮಂತ್ರಾಲಯದಲ್ಲಿಗೆ ಬಂದು ಏಕಶಿಲಾ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ್ರೆ ರಾಯರು ಜ್ಯೋತಿ ರೂಪದಲ್ಲಿ ಬಂದು ಅಪ್ಪಣ್ಣಾಚಾರ್ಯ ದರ್ಶನ ಕೊಟ್ಟರು. ರಾಯರಿಗೆ ಪ್ರತಿನಿತ್ಯ ಊಟ ಮಾಡೋ ಸಮಯದಲ್ಲಿ ಕಡ್ಲಿ ಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡ್ಬಂದ್ರೆ ತುಂಬಾ ಇಷ್ಟ. ಅಪ್ಪಣ್ಣ ಹತ್ರ ಕೂತು ರುಬ್ಬುತ್ತಾ ಇದ್ದಾರೆ. ಆ ಯೂಸ್ ಮಾ ಒಳಕಲ್ಲ ರುಬ್ಕೊಂಡು ಮೇಲಿದೆ.
ಹೋಗ್ತಾ ನೋಡ್ಕೊಂಡು ಹೋಗ್ಬೋದು. ನಿಮಗೆ ಇನ್ನೂ ಸ್ಪೆಷಲ್ ಅಂದ್ರೆ ಅಪ್ಪಣ್ಣ ಹತ್ರ ವಂಶಸ್ಥರಿದ್ದಾರೆ, ಅವರ ಅಷ್ಟೋತ್ತರ ಶತ ಸೇವಾ ಪ್ರತಿನಿತ್ಯ ಬಂದಂತ ಭಕ್ತರಿಗೆ ಅನ್ನದಾನ ಮಾಡ್ತಾರೆ. ಪ್ರತಿನಿತ್ಯ ಒಂದು ಐದ್ನೂರಿಂದ ಸಾವಿರದ ಅನ್ನದಾನ ಆಗತ್ತೆ ಇಲ್ಲಿ. ಇಲ್ಲಿ ನೂರ ಎಂಟು ರೂಪಾಯಿ ಕೊಟ್ಟರೆ ಒಂದಿನ ಪಂಚಾಮೃತ ಆಗತ್ತೆ. ಜನರಲ್ಲಿ ಕೊಡ್ಬೋದು, ರಿಸಿಪ್ಟ್ ಕೊಡ್ತಾರೆ, ಆದ್ರೆ ಸೇವೆಗಳಿಗೆ ಹೋಗಲ್ಲ. ನಿಮಗೆ ಅಷ್ಟೋತ್ತರ ಅನ್ನದಾನ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇತ್ತಂದ್ರೆ ಐದ್ನೂರ ಎಂಟು ಸಾವಿರದ ಎಂಟು ರೂಪಾಯಿ ಕೊಟ್ಟರೆ ಒಂದು ತಿಂಗಳ ಅನ್ನದಾನ ಆಗತ್ತೆ. ಅದು ವಾರದಲ್ಲಿ ಒಂದು ದಿನ ಆಗತ್ತಿಲ್ಲ, ಒಂದು ತಿಂಗಳ ಪ್ರತಿನಿತ್ಯ ಅನ್ನದಾನ ಆಗ್ಬೇಕಂದ್ರೆ ಸಾವಿರದ ಐದ್ನೂರ ಎಂಟು ಎರಡು ಸಾವಿರದ ಎಂಟು ರೂಪಾಯಿ ಕೊಟ್ಟರೆ ಮೂವತ್ತೊಂದು ದಿನ ಅಷ್ಟೋತ್ತರ ಅನ್ನದಾನ ಮಾಡಿ ಅದ್ರಲ್ಲಿ ಏನು ವಿಶೇಷ ಇರುತ್ತೆ ಅಂದ್ರೆ ಮಕ್ಕಳ ವಿದ್ಯೆ, ಆಯುಷ್, ಆರೋಗ್ಯ, ಮದುವೆಗೋಸ್ಕರ ಪ್ರತಿ ಗುರುಗುರುವಾರ ನಾವಿಲ್ಲಿ ಹೋಮಗಳು ಮಾಡ್ತೀವಿ ಮಕ್ಕಳ ವಿದ್ಯಾಕ್ಕೋಸ್ಕರ ಅಂತಾನೆ ಮಾಡೋದು. ಅದ್ರ ನಿಮ್ದು ಏನೋ ಪ್ರಾಬ್ಲಮ್ ಸಹ ಬರ್ಕೋತಾರೆ, ಮತ್ತೆ ನೀವು ದುಡ್ಡೇ ಕೊಡ್ಬೇಕಂತೆಲ್ಲ ಆನ್ಲೈನ್ ಕೂಡ ನೀವು ಮಾಡ್ಬೋದು. ಮನೆ ಹೊರಗಡೆ, ಆಫೀಸ್, ದುಡ್ಡು, ಮದುವೆ, ನಾಗದೋಷ, ಸಂತಾನ ಹತ್ತತ್ರ ನೂರು ಪರ್ಸೆಂಟ್ ಒಳಗೆ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಖಂಡಿತ ಮುಗಿದೋಗತ್ತೆ. ಕೆಲವೊಂದು ಜನ ನಮಗೆ ಫೋನ್ ಸಮೇತ ಮಾಡಿ ಹೇಳ್ತಾ ಇದ್ದಾರೆ, ಸ್ವಾಮಿ ನೀವು ಹೇಳಿದ ಆಗಿದೆ ಅಂತ. ನಾವು ಮಾಡೋದು ಏನೂ ಇಲ್ಲ. ರಾಯರಿಗೆ ಇಷ್ಟವಾದ ಮಂತ್ರ ನೂರ ಎಂಟು ಸಲ ಹೇಳ್ತೀವಿ. ಹೇಳೋ ಸಮಯದಲ್ಲಿ ನಿಮ್ಮ ಹೆಸರು, ನಿಮ್ಮ ಗೋತ್ರ, ನಿಮ್ಮ ನಕ್ಷತ್ರ, ನಿಮ್ಮ ಬೇಡಿಕೆ ಲಾಸ್ಟ್ ಒಂದೇ ಹೇಳುತ್ತೆ ನಿಮಗೆ. ನಿಮಗೆ ಯಾವುದೇ ರೀತಿ ತೊಂದರೆ ತಾಪತ್ರಗಳು ಇರಬಾರ್ದು ಅಂತ ನಾವು ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೋತೀವಿ. ಫೋಟೋ ತೆಗಿಬೇಡಿ, ಪ್ರಾಬ್ಲಮ್ಸ್ ಇದ್ರೆ ನನಗೆ ಗೊತ್ತಿಲ್ಲ, ನಾನು ಒಪ್ಕೋತಾರೆ. ರಾಯರಿಗೆ ಗೊತ್ತಿಲ್ಲದಿರುತ್ತೆ. ಎಲ್ಲರಿಗಿಂತ ದೊಡ್ಡ ದಾನನೇ ಅನ್ನದಾನ ಅಂತ ಹೇಳ್ತಾರೆ. ಇಲ್ಲಿ ಮಂತ್ರಾಕ್ಷತೆ ಕೊಡ್ತಾರೆ, ತಗೊಳ್ಳಿ, ದಯವಿಟ್ಟು ಅನ್ನದಾನ ಕೊಡಿ. ನಾಳೆಯಿಂದ ನಾಲ್ಕು ಜನ ಭಕ್ತರು ನಿಮ್ಮ ಹೆಸರಲ್ಲಿ ಊಟ ಮಾಡ್ತಾರೆ.
ಸೊ ಆದಿ ಮಂತ್ರಾಲಯದಲ್ಲಿ ರಾಯರದ್ದು ವಿಶ್ರಾಂತಿ ಪಡೀತಿದ್ದ ಸ್ಥಳ, ಅವ್ರ ಜೀವನ ಚರಿತ್ರೆ ಎಲ್ಲ ತಿಳ್ಕೊಂಡು, ನೆಕ್ಸ್ಟು ಅಪ್ಪಣ್ಣಾಚಾರ್ಯರದ್ದೆಲ್ಲ ಕತೆ ಎಲ್ಲ ತಿಳ್ಕೊಂಡು, ದರ್ಶನ ಎಲ್ಲ ಮಾಡ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಅಲ್ಲಿಂದ ನಮ್ಮ ಪಯಣ ಮನೆ ಕಡೆಗೆ. ಸೊ ಇದಾಗಿತ್ತು ನನ್ನ ಮಂತ್ರಾಲಯದ ಟ್ರಾವೆಲ್ ಟ್ರಿಪ್ ಅಥವಾ ಏನು ಹೇಳ್ಬೋದು, ಏನು ಬೇಕಾದರೂ ಹೇಳ್ಬೋದು. ನಾನು rayaru ದರ್ಶನ ಮಾಡಿದ್ದು ಬಗೆ ಹೇಗೆ ಅಂತ ಹೇಳಿ. ಸೊ ಅಲ್ಲಿಂದ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಎಷ್ಟು ಬಿಸಿಲು ಅಂತ ಹೇಳಿದ್ರೆ ನನ್ನ ಹಸ್ಬೆಂಡು ಡ್ರೈವ್ ಮಾಡೋ ಹಂತದಲ್ಲೇ ಇರಲಿಲ್ಲ. ಕಣ್ಣು ಮುಚ್ಚಿ ಮುಚ್ಚಿ ನಿದ್ದೆ ಬರ್ತಿತ್ತು ಅಂತ. ನಿದ್ದೆ ಬರೋ ಟೈಮಲ್ಲಿ ಡ್ರೈವ್ ಮಾಡಬಾರ್ದು, ಸೊ ಇದು ಡ್ರೈವ್ಗೆ ಒಳ್ಳೆಯದಲ್ಲ ಆ್ಯಂಡ್ ಸೇಫ್ ಕೂಡ ಅಲ್ಲ ಅಂತ ಹೇಳ್ಕೊಂಡು ನಾವು ಹೈವೇಲಿ ಗಾಡಿನ ಸೈಡ್ಗೆ ಹಾಕ್ಕೊಂಡು ಅಲ್ಲೇ ನಮ್ಮ ನಿದ್ದೆ ಮಾಡಿದ್ರು. ಸೊ ಅದಕ್ಕೆ ನಾನು ಆದಷ್ಟು ರೋಡ್ ಸರ್ವೆ ಮಾಡಿದೆ, ಫೋಟೋಸ್ ತೆಕ್ಕೊಂಡು ವೀಡಿಯೋ ಮಾಡಿ. ಅಲ್ಲಿ ಆಗಲೇ ನಾವು ಹೋ ಬರೋಷ್ಟೊತ್ತಿಗೆ ನೋಡಿದ್ವಲ್ಲ ಆ ಗಿಡಗಳನ್ನೆಲ್ಲ ಅದನ್ನು ಮತ್ತೊಂದು ಸಲ ಕ್ಯಾಪ್ಚರ್ ಮಾಡಿ. ಅಷ್ಟೊಂದು ಚೆನ್ನಾಗಿರಲಿಲ್ಲ, ನಾವು ಫಸ್ಟಿಗೆ ತೋರಿಸಿದ್ನಲ್ಲ ಅಷ್ಟೊಂದು, ಆದರೂ ಸಿಕ್ಕಿದ್ರಲ್ಲಿ ಆ ವೀಡಿಯೋಸ್ನ ಮಾಡಿಕೊಂಡು ಆ ಗಿಡದ್ದು. ಅಂತೂ ಫೈನಲಿ ನಮ್ಮ ಮನೆಯವ್ರಿಗೆ ನಿದ್ದೆ ಸಾಕು, ಹೊರಡೋಣ, ಟೈಮ್ ಆಯಿತು ಅಂತ ಎಬ್ಸಿದ್ವಿ. ಅಲ್ಲಿಂದ ಮತ್ತೆ ಹೊರಟ್ವಿ. ಅಲ್ಲಿಂದ ಮತ್ತೆ ಹೊರಟಾಗ ನಮಗೆ ಬ್ಯೂಟಿಫುಲ್ಲಾಗಿ ಪ್ಲ್ಯಾಂಟ್ ಮಾಡಿರೋ ಸೇವಂತಿ ಪ್ಲ್ಯಾಂಟು ಹೊಲ ಕಾಣ್ತು. ಸೊ ಆ ಹೊಲ ಕಂಡಮೇಲೂ ನಾನೊಂದು ಫೋಟೋಸು ಒಂದು ವೀಡಿಯೋಸು ತೆಗೆಸ್ಕೊಂಡೆ ಹೇಗೆ ಅಂತ. ಅದರೊಳಗಡೆ ಹೋಗಿ ಯಾರಾದರೂ ಬಂದು ಬೈತಾರಾ ಅಂತ ಹೇಳಿ ಅಂತ ನೋಡ್ತಾನೆ ಒಂದೆರಡು ವೀಡಿಯೋ ಮಾಡ್ಕೊಂಡ್ವಿ. ಇದಾಗಿತ್ತು. ಸೊ ಇದಾಗಿತ್ತು ನನ್ನ ಮಂತ್ರಾಲಯ ದರ್ಶನ. So almost after one and half year ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ವೀಡಿಯೋಸ್ ನೋಡಿ ಏನೋ ಟ್ರೈ ಮಾಡ್ತಾಯಿದ್ದೀವಿ. ಹೊಸ ಯೂಟ್ಯೂಬರ್ ಆಗಿರೋದ್ರಿಂದ ಅಷ್ಟೊಂದು ಪ್ರೊಫೆಷ್ನಲಾಗಿ ಏನು ಮಾಡೋಕ್ಕಾಗಲ್ಲ, but I am trying my level best. Support ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.